ಎಲ್ರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ನಿನ್ನೆ ನಾನು ಒಂದು ವಿಡಿಯೋನ ಮಾಡಿದ್ದೆ. KEAದವರು ಒಂದು ಹೊಸ ನೋಟಿಫಿಕೇಷನ್ನ ಮಾಡ್ತಾರೆ. ಅದು 2600ಕ್ಕೂ ಅಧಿಕ ಹುದ್ದೆಗಳಿಗೆ ಸಂಬಂಧಪಟ್ಟ ಹಾಗೆ ಅಂತ, 2609 ಹುದ್ದೆಗಳಿಗೆ ಸಂಬಂಧಪಟ್ಟ ಹಾಗೆ ಒಟ್ಟು 7 ಇಲಾಖೆಗಳಲ್ಲಿ ನೋಟಿಫಿಕೇಷನ್ ಮಾಡ್ತಾರೆ. ಎಲ್ಲ ರೀತಿಯಾದಂತಹ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ ಅನ್ನುವಂತಹ ಒಂದು ಸುತ್ತೋಲೆಯನ್ನು ಕೂಡ ಇವಾಗ ಅವರ ಒಂದು ಅಫಿಷಿಯಲ್ ವೆಬ್ಸೈಟ್, Kea official ವೆಬ್ಸೈಟ್ನಲ್ಲಿ ಇವಾಗ ಅಪ್ಲೋಡ್ ಮಾಡಿದ್ದಾರೆ ಅಂತ. ಸೊ ಅದ್ರ ಸಂಬಂಧ ಇವಾಗ ನಾನು ಲಾಸ್ಟ್ ವಿಡಿಯೋದಲ್ಲಿ ಜಸ್ಟ್ ಯಾವ ಇಲಾಖೆಗಳಲ್ಲಿ ಹುದ್ದೆಗಳು ಖಾಲಿ ಇದ್ದಾವೆ ಅಂತ ಅಷ್ಟೇ ಹೇಳಿದೆ. ಬಟ್ ಇವತ್ತಿನ ಒಂದು ವಿಡಿಯೋದಲ್ಲಿ ಎಷ್ಟು ಆ ಒಂದು 7 ಇಲಾಖೆಗಳಲ್ಲಿ ಇರ್ತಕ್ಕಂತಹ ಅಷ್ಟು ಖಾಲಿ ಹುದ್ದೆಗಳು, SDA ಹುದ್ದೆಗಳು ಯಾವ್ಯಾವುದು, FDA ಹುದ್ದೆಗಳು ಯಾವುದು, HKಗೆ ಎಷ್ಟು ಕೊಟ್ಟಿದ್ದಾರೆ, ನಾನ್ HKಗೆ ಎಷ್ಟಿದೆ, ಹಾಗೆಯೇ PUC ಆದವರು ಯಾವೆಲ್ಲ ಹುದ್ದೆಗಳಿಗೆ ಅಪ್ಲಿಕೇಶನ್ ಹಾಕ್ಬೋದು, ಹಾಗೆಯೇ ಮಾಸ್ಟರ್ ಡಿಗ್ರಿ ಆಗಿರ್ಬೋದು, ಡಿಗ್ರಿ ಆದವರಿಗೆ ಯಾವೆಲ್ಲ ಹುದ್ದೆಗಳು ಇದ್ದಾವೆ, ಇನ್ನು ಎಕ್ಸಾಮ್ ಪ್ಯಾಟರ್ನ್ ಯಾವ ರೀತಿ ಇರುತ್ತೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ಡೀಟೇಲ್ ಆಗಿ ನಿಮಗೆ ತಿಳಿಸ್ಕೊಡ್ತೀನಿ. ಖಂಡಿತವಾಗ್ಲೂ ಕೂಡ ಎಲ್ಲ ಸ್ಪರ್ಧಾರ್ಥಿಗಳು ಈ ವಿಡಿಯೋನ ಮಿಸ್ ಮಾಡದೆ ನೋಡಿ ಅಂತ ಹೇಳ್ತಾ, ಸೊ ಬರೀ ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಶುರು ಮಾಡೋಕ್ಕಿಂತ ಮುಂಚೆ ಆ್ಯಸ್ ಯೂಶುವಲ್ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಅಥವಾ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಬನ್ನಿ, ಏನಿದು KEAನವರ ಹೊಸ ನೋಟಿಫಿಕೇಶನ್, ಏನೆಲ್ಲ ಹುದ್ದೆಗಳು ಖಾಲಿ ಇದ್ದಾವೆ, ಯಾರೆಲ್ಲ ಅಪ್ಲೈ ಮಾಡ್ಬೋದು ಅಂತ ನೋಡೋಣ. ಸ್ನೇಹಿತರೆ, ನೀವು ಇಲ್ಲಿ ನೋಡ್ತಾ ಇರ್ಬೋದು ಸ್ಕ್ರೀನ್ ಮೇಲೆ, ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, KKRTC ಆಗಿರ್ಬೋದು, NWKRTC, ಹಾಗೆಯೇ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನ ವಿಶ್ವವಿದ್ಯಾಲಯ ಆಗಿರ್ಬೋದು, ಕರ್ನಾಟಕ ಸೋಪ್ಸ್ ಆ್ಯಂಡ್ ಡಿಟರ್ಜೆಂಟ್ ಆಗಿರ್ಬೋದು, ಹಾಗೆ BDA Bengaluru development authority ಮತ್ತು ಕೃಷಿ ಮಾರಾಟ ಇಲಾಖೆ, ತಾಂತ್ರಿಕ ಶಿಕ್ಷಣ ಇಲಾಖೆ. ಸೊ ಒಟ್ಟು ಎಷ್ಟು ಅಂತ ಹೇಳಿದ್ರೆ 2609 ಹುದ್ದೆಗಳಿಗೆ ಇವಾಗ ನೋಟಿಫಿಕೇಶನ್ ಆಗುತ್ತೆ. ಸೊ ಅದರ ಒಂದು ಸುತ್ತೋಲೆಯನ್ನು ಇವಾಗ KEA official ವೆಬ್ಸೈಟ್ನಲ್ಲಿ ಇವಾಗ ಅಪ್ಲೋಡ್ ಮಾಡಿದ್ದಾರೆ ಅಂತ. ಸೊ ಇವಾಗ 2600 ಹುದ್ದೆಗಳಲ್ಲಿ ಎಷ್ಟು ನಾನ್ HKಗೆ ಕೊಟ್ಟಿದ್ದಾರೆ, ಎಷ್ಟು HKಗೆ ಕೊಟ್ಟಿದ್ದಾರೆ, ಯಾವೆಲ್ಲ ಹುದ್ದೆಗಳಿಗೆ ಯಾವೆಲ್ಲ ಪರೀಕ್ಷೆಗಳು, ಹೇಗೆ ಪರೀಕ್ಷೆ ಇರುತ್ತೆ ಅನ್ನೋದನ್ನ ಇವಾಗ ನೋಡ್ತಾ ಹೋಗೋದಾದ್ರೆ, ಸೊ ಮೊದಲಿಗೆ ನೋಡಿ ಇಲ್ಲಿ, ಮೊದಲಿಗೆ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ, ಇಲ್ಲಿ ಎಷ್ಟು ಹುದ್ದೆಗಳಿದಾವಪ್ಪ ಅಂತಂದರೆ ಒಟ್ಟಾರೆಯಾಗಿ 25 ಹುದ್ದೆಗಳಿದ್ವು BDA Bengaluru development ಅಥಾರಿಟಿನಲ್ಲಿ. So ಇಲ್ಲಿ SDA ಮತ್ತು FDA second division assistant ಹಾಗೆಯೇ ಫಸ್ಟ್ ಡಿವಿಷನ್ ಅಸಿಸ್ಟೆಂಟ್ ಅಂತ ಹೇಳಿಬಿಟ್ಟು 2 ಹುದ್ದೆಗಳಿದ್ದಾವೆ, SDA FDA. ಇಲ್ಲಿ ಪ್ರಥಮ ದರ್ಜೆ ಸಹಾಯಕರು FDA ನಾನ್ HKಗೆ 4 ಹುದ್ದೆಗಳು ಖಾಲಿ ಇದ್ದಾವೆ, ಹಾಗೆ HKಗೆ ಒಂದೇ ಹುದ್ದೆ ಇರೋದು. ಇನ್ನು ದ್ವಿತೀಯ ದರ್ಜೆ ಸಹಾಯಕರು ಅಂತ ಬಂದಾಗ ಅಲ್ಲಿನೂ ಕೂಡ 14 ನಾನ್ HKಗೆ ಕೊಟ್ಟಿದ್ದಾರೆ, ಹಾಗೆ 6 HKಗೆ ಕೊಟ್ಟಿರುವಂಥದ್ದು. ಸೊ ಇಲ್ಲಿ ಪ್ರಥಮ ದರ್ಜೆ ಸಹಾಯಕರು ಅಂತ ಬಂದಾಗ ನಿಮಗೆ ಏನು ಕ್ವಾಲಿಫಿಕೇಶನ್ ಆಗಿರಬೇಕು, ಭಾರತದಲ್ಲಿ ಕಾನೂನು ರೀತಿಯ ಸ್ಥಾಪಿಸಲ್ಪಟ್ಟ ವಿಶ್ವವಿದ್ಯಾಲಯದಿಂದ ನೀವು ಪದವಿಯನ್ನು ಹೊಂದಿರಬೇಕು. ಅಂದರೆ ಪದವಿ ಅಂತಂದರೆ 3 ವರ್ಷಗಳ ತತ್ಸಮಾನ, ಅಂದರೆ degree BA, BSc, BCom, BBA. So ಈ ರೀತಿ ನೀವು ಡಿಗ್ರಿಯನ್ನು ಮಾಡಿರಬೇಕಾಗತ್ತೆ ಪ್ರಥಮ ದರ್ಜೆ ಸಹಾಯಕರು FDAಗೆ ನೀವು ಅಪ್ಲಿಕೇಶನ್ ಹಾಕಬೇಕು ಅಂತಂದರೆ. ಇನ್ನು SDAಗೆ ನೀವು ಅಪ್ಲಿಕೇಶನ್ ಹಾಕಬೇಕು ಅಂತಂದರೆ ನಿಮ್ಮದು ಕೇವಲ PUC pass ಆಗಿದ್ದರೆ ಸಾಕಾಗುತ್ತೆ. ಏನು ಆರ್ಟ್ಸ್, ಕಾಮರ್ಸ್, ಸೈನ್ಸ್ ಅಂತ ಅಂದ್ಬಿಟ್ಟು ನೀವು ಏನು 2 ವರ್ಷ PUC ಮಾಡಿರ್ತೀರ ಅಲ್ವಾ, ಸೊ PUC pass ಆಗಿದ್ದವರು ಹಾಗೆ ಅದರ ಮೇಲಿನ ಪದವಿಯನ್ನು ಪಡ್ಕೊಂಡಿರೋರು ನೀವು ದ್ವಿತೀಯ ದರ್ಜೆ ಸಹಾಯಕರು SDAಗೆ ನೀವು ಅಪ್ಲಿಕೇಶನ್ ಹಾಕ್ಬೋದು. ಸೊ ಇಲ್ಲಿ ಯಾವ ರೀತಿಯಾದಂತಹ ಎಕ್ಸಾಮ್ಸ್ ಇರುತ್ತೆ ಅಂತಂದರೆ ನೋಡ್ತಾ ಇರ್ಬೋದು ನೀವು ಇಲ್ಲಿ ಸ್ಕ್ರೀನ್ ಮೇಲೆ. ಪತ್ರಿಕೆ ಒಂದು ಸಾಮಾನ್ಯ ಎರಡು ಪೇಪರ್ಸ್ ಇರುತ್ತೆ ನಿಮಗೆ, ಪೇಪರ್ 1 ಆ್ಯಂಡ್ ಪೇಪರ್ 2 ಅಂತ. ಪೇಪರ್ 1 ಏನಿರುತ್ತೆ? ಸಾಮಾನ್ಯ ಜ್ಞಾನ. ಸಾಮಾನ್ಯ ಜ್ಞಾನ ಅಂತ ಬಂದಾಗ ನಿಮಗೆ ಏನೇನಿರುತ್ತೆ ಸಾಮಾನ್ಯ ಜ್ಞಾನ ಅಂತಂದರೆ ಹಿಸ್ಟ್ರಿ ಇರುತ್ತೆ, ಹಾಗೆಯೇ ಎಕನಾಮಿಕ್ಸ್ ಇರುತ್ತೆ, ಹಾಗೆಯೇ ಪೊಲಿಟಿಕಲ್ ಸೈನ್ಸ್ ಇರುತ್ತೆ, ಕರೆಂಟ್ ಅಫೇರ್ಸ್ ಇರುತ್ತೆ, ಜಿಯೋಗ್ರಫಿ ಇರುತ್ತೆ, ಮೆಂಟಲ್ ಎಬಿಲಿಟಿ ಇರುತ್ತೆ, ಸೈನ್ಸ್ ಇರುತ್ತೆ. ಸೊ ಇದೆಲ್ಲವೂ ಕೂಡ ಇರುತ್ತೆ ಸಾಮಾನ್ಯ ಜ್ಞಾನ ಅಂತ ಬಂದಾಗ ಇದು ಇನ್ಕ್ಲೂಡ್ ಆಗಿರುತ್ತೆ ಸಾಮಾನ್ಯ ಜ್ಞಾನದಲ್ಲಿ. ಇನ್ನು ಪೇಪರ್ 2, ಎರಡನೇ ಪೇಪರಲ್ಲಿ ನಿಮ್ಗೆ ಏನಿರುತ್ತೆ? ಕನ್ನಡ, ಇಂಗ್ಲೀಷ್, ಕಂಪ್ಯೂಟರ್ ಜ್ಞಾನ, ಕಮ್ಯುನಿಕೇಷನ್ ಪೇಪರ್. ಕನ್ನಡ ಇರುತ್ತೆ, ಇಂಗ್ಲೀಷ್ ಇರುತ್ತೆ ಮತ್ತು ಕಂಪ್ಯೂಟರ್ ಸೈನ್ಸ್ ಇರುತ್ತೆ. ಕನ್ನಡದಲ್ಲಿ ಏನು ಥಿಯರಿ ಬರಿಬೇಕಾ ಅಥವಾ ಏನಿರುತ್ತೆ ಅಂದರೆ ಕಂಪ್ಲೀಟಾಗಿ ಗ್ರಾಮರ್ ಇರುತ್ತೆ, ಹಾಗೆಯೇ ಸಾಹಿತ್ಯದ ಬಗ್ಗೆ ಪ್ರಶ್ನೋತ್ತರಗಳನ್ನ ಕೇಳಿರ್ತಾರೆ. ಇಂಗ್ಲೀಷಲ್ಲಿ ಕೂಡ ಗ್ರಾಮರ್ ಇರುತ್ತೆ, ಹಾಗೆಯೇ ಏನು ಪ್ಯಾಸೇಜ್ ರೈಟಿಂಗ್ ಇರುತ್ತೆ. ಸೊ ಈ ರೀತಿಯಾದಂತಹ ಪ್ರಶ್ನೋತ್ತರಗಳನ್ನ ಒಳಗೊಂಡಿರುತ್ತೆ, MCQ ಮಾದರಿಯಲ್ಲಿ ಇರುತ್ತೆ, ಹಾಗೆಯೇ ನೆಗೆಟಿವ್ ಮಾರ್ಕಿಂಗ್ ಕೂಡ ಇರುತ್ತೆ. ಸೊ ಇದಿಷ್ಟು ಏನು ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ BDA ನಲ್ಲಿ ಇರ್ತಕ್ಕಂತಹ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡೋ ಸಲುವಾಗಿ ಏನು ನೋಟಿಫಿಕೇಶನ್ ಆಗಿದೆ ಅಲ್ವಾ? ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ FDA SDA ಏನು ಕ್ವಾಲಿಫಿಕೇಶನ್ ಇರಬೇಕು, ಹಾಗೆಯೇ ಎಕ್ಸಾಮ್ ಯಾವ ರೀತಿ ಇರುತ್ತೆ ಅಂತ ಗೊತ್ತಾಗಿದೆ ಇವಾಗ. ಹಾಗೆ HKಗೆ ಎಷ್ಟಿದೆ, ನಾನ್ HKಗೆ ಎಷ್ಟಿದೆ ಅಂತ ಅಂದ್ಬಿಟ್ಟು. ಇನ್ನು next Karnataka Soaps and Detergent Limited. So ಇಲ್ಲಿ ಎಷ್ಟು ಹುದ್ದೆಗಳು ಖಾಲಿ ಇದಾವಪ್ಪ ಅಂತ ಹೇಳಿದ್ರೆ ಟೋಟಲ್ ಆಗಿ 38 ಹುದ್ದೆಗಳು ಖಾಲಿ ಇರುವಂಥದ್ದು ಕರ್ನಾಟಕ ಸೋಪ್ಸ್ ಆ್ಯಂಡ್ ಡಿಟರ್ಜೆಂಟ್ ಈ ಒಂದು ಇಲಾಖೆಯಲ್ಲಿ. ಇಲ್ಲಿ ಮಾರುಕಟ್ಟೆ ಅಧಿಕಾರಿ, ಇದು ನಾನ್ HKಗೆ ಕೊಟ್ಟಿಲ್ಲ, HKಗೆ ಕೊಟ್ಟಿದ್ದಾರೆ. ಮಾರುಕಟ್ಟೆ ಅಧಿಕಾರಿ 2 ಹುದ್ದೆಗಳು ಖಾಲಿ ಇದ್ದಾವೆ. ಇಲ್ಲಿ ನಿಮಗೆ ಯಾವುದೇ ಡಿಗ್ರಿ ಮಾಡಿರಬಹುದು ನೀವು, BA, BSc, BCom, BBA, ನೀವು BCA ಯಾವುದೇ ಡಿಗ್ರಿ ಮಾಡಿದ್ರು ಕೂಡ ನೀವು ಅಪ್ಲಿಕೇಶನ್ ಹಾಕ್ಬೋದು. ಅದರ ಜೊತೆಗೆ 5 years experience at the level of junior officer, 5 ವರ್ಷಗಳ ಕಾಲ ನಿಮಗೆ ಏನಿರಬೇಕು, ಅನುಭವ ಇರಬೇಕು. ಸೊ ಈ ಒಂದು ಇದರಲ್ಲಿ ಹಾಗಾಗಿ ಇಲ್ಲಿ ಏನು ಕೇಳಿದ್ದಾರೆ ಅಂತಂದರೆ degree plus 5 years experience ಕೇಳಿದ್ದಾರೆ. ಅದು ನಾನ್ HK ಕೊಟ್ಟಿಲ್ಲ, HKಗೆ ಮಾತ್ರ 2 ಹುದ್ದೆ ಇರುವಂಥದ್ದು. ಇನ್ನು ಕಿರಿಯ ಅಧಿಕಾರಿ ಮಾರುಕಟ್ಟೆ, ಕಿರಿಯ ಮಾರುಕಟ್ಟೆ ಅಧಿಕಾರಿ, ಅದು ನಾನ್ HKಗೆ 1 ಹುದ್ದೆ ಇದೆ. ಇದು any degree with PG diploma in marketing management or MBA in marketing management ಕೇಳಿದ್ದಾರೆ, ಇನ್ ಕ್ವಾಲಿಫಿಕೇಶನ್ ಕೇಳಿರುವಂಥದ್ದು. ಇದು ನೆಕ್ಸ್ಟು ಅಸಿಸ್ಟೆಂಟ್ ಆಪರೇಟರ್ ಕೇಳಿದ್ದಾರೆ. ಅಸಿಸ್ಟೆಂಟ್ ಆಪರೇಟರ್ ಈ ಒಂದು ಹುದ್ದೆಗೆ, ಈ ಒಂದು ಹುದ್ದೆಯನ್ನು ನಾನ್ HKಗೆ ಕೊಟ್ಟಿಲ್ಲ, HKಗೆ ಕೊಟ್ಟಿದ್ದಾರೆ. ಹೈದರಾಬಾದ್ ಕರ್ನಾಟಕಕ್ಕೆ 11 ಹುದ್ದೆಗಳಿದ್ದಾವೆ. ಸೊ ಇನ್ನು ನೆಕ್ಸ್ಟು ಅಧಿಕಾರಿ ಲೆಕ್ಕಪತ್ರ, ಇದು ಅಸಿಸ್ಟೆಂಟ್ ಆಪರೇಟರ್ಗೆ ನೋಡಿ ಇಲ್ಲಿ ಏನು ಕ್ವಾಲಿಫಿಕೇಶನ್ ಕೇಳಿದ್ದಾರೆ ಅಂತಂದರೆ SSLC with ITI certificate in operator trade. ನಿಮ್ದು SSLC ಆಗಿರಬೇಕು, ವಿತ್ ITI ಏನು ಸರ್ಟಿಫಿಕೇಟ್ ಇರಬೇಕು. ಸೊ ಅದು ನಿಮ್ಮ ಒಂದು ಕ್ವಾಲಿಫಿಕೇಶನ್ ಆಗಿರಬೇಕಾಗುತ್ತೆ. ಅಸಿಸ್ಟೆಂಟ್ ಆಪರೇಟರ್ ಈ ಹುದ್ದೆಗೆ ನೀವು ಅಪ್ಲೈ ಮಾಡಬೇಕು ಅಂತಂದರೆ ಎಷ್ಟಿದಾವೆ ಹುದ್ದೆಗಳು? 11 ಹುದ್ದೆಗಳು ಇರೋ ಅಂಥದ್ದು. ಇನ್ನು ಲೆಕ್ಕಪತ್ರ ಮಾರುಕಟ್ಟೆ ಅಧಿಕಾರಿ ಅಂತ ಬಂದಾಗ ನಾನ್ HKಗೆ ಎಷ್ಟು ಕೊಟ್ಟಿದ್ದಾರೆ ಅಂತಂದರೆ 7 ಹುದ್ದೆಗಳಿದ್ದಾವೆ. HKಗೆ ಯಾವುದೇ ರೀತಿಯಂತಹ ಹುದ್ದೆಗಳನ್ನು ಕೊಟ್ಟಿಲ್ಲ. ಈ ಒಂದು ಲೆಕ್ಕಪತ್ರ ಮಾರುಕಟ್ಟೆ ಅಧಿಕಾರಿಗೆ ನೀವು any degree with MBA finance ಅಥವಾ any degree with inter ACA AICWA ಆಗಿರಬೇಕು and 5 years experience at the level of junior officer. ಈ ಒಂದು ಕ್ವಾಲಿಫಿಕೇಷನ್ನ ಜೊತೆಗೆ ನಿಮಗೆ 5 ವರ್ಷಗಳ ಕಾಲ ಅನುಭವ ಇರಬೇಕು. ಸೊ ಇದು ನಿಮ್ಮ ಏನು ಲೆಕ್ಕಪತ್ರ ಮಾರುಕಟ್ಟೆ ಅಧಿಕಾರಿಗೆ ಸಂಬಂಧಪಟ್ಟ ಹಾಗೆ ಕ್ವಾಲಿಫಿಕೇಷನ್. ಅದರ ನಂತರ ಕಿರಿಯ ಅಧಿಕಾರಿ ಕೇಳಿದ್ದಾರೆ. ಕಿರಿಯ ಅಧಿಕಾರಿ ನಾನ್ HKಗೆ ಎಷ್ಟು ಕೊಟ್ಟಿದ್ದಾರೆ? 2 ಹುದ್ದೆಗಳಿದ್ದಾವೆ, HKಗೆ ಕೊಟ್ಟಿಲ್ಲ. ಇದಕ್ಕೆ ಕ್ವಾಲಿಫಿಕೇಷನ್ ಏನು ನೋಡಿ, ಇಲ್ಲಿ MSc chemistry ಕೇಳಿದ್ದಾರೆ, ಕೆಮಿಸ್ಟ್ರಿ MSc. ಹಾಗೆಯೇ ಕಿರಿಯ ಅಧಿಕಾರಿ Q and R&D ಅಂತ ಕೇಳಿದರೆ ಅದು ಕೇವಲ ಒಂದು ಹುದ್ದೆ ಇದೆ, ಅದು ನಾನ್ HKಗೆ, HKಗೆ ಕೊಟ್ಟಿಲ್ಲ. ಅದಕ್ಕೂ ಕೂಡ MSc chemistry ಆಗಿರಬೇಕು. ಇನ್ನು ನೆಕ್ಸ್ಟ್ ನೋಡಿ, ಇಲ್ಲಿ ಕಿರಿಯ ಅಧಿಕಾರಿ ಉತ್ಪಾದನೆ ಮತ್ತು ನಿರ್ವಹಣೆ, ಇದು ನಾನ್ HKಗೆ 2 ಹುದ್ದೆಗಳನ್ನ ಕೊಟ್ಟಿದ್ದಾರೆ, HKಗೆ ಕೊಟ್ಟಿಲ್ಲ. ಈ ಒಂದು ಹುದ್ದೆಗೆ BE BTech, ಅದು ಕೆಮಿಕಲ್ ಇಂಡಸ್ಟ್ರಿಯಲ್ ಎಲೆಕ್ಟ್ರಿಕಲ್ ಅಲ್ಲಿ ನೀವು BE BTech ಆಗಿರಬೇಕು ಅಥವಾ MSc chemistry ಆಗಿರಬೇಕು. ಸೊ ಇದಿಷ್ಟು ಆಗಿದ್ರೆ ನೀವು ಕಿರಿಯ ಅಧಿಕಾರಿ ಉತ್ಪಾದನೆ ಮತ್ತು ನಿರ್ವಹಣೆ ಈ ಒಂದು ಹುದ್ದೆಗೆ ಅಪ್ಲಿಕೇಶನ್ ಹಾಕ್ಬೋದು. ಸೊ ನೆಕ್ಸ್ಟು ಕಿರಿಯ ಅಧಿಕಾರಿ ಸಾಮಗ್ರಿ ಮತ್ತು ಉಗ್ರಾಣ, ಇದು 2 ಹುದ್ದೆ ಇದ್ದಾವೆ, ಅದು ನಾನ್ HK ಕೊಟ್ಟಿರುವಂಥದ್ದು, HKಗೆ ಕೊಟ್ಟಿಲ್ಲ. ಇದಕ್ಕೆ ಕ್ವಾಲಿಫಿಕೇಶನ್ ಏನಿದೆ ನೋಡಿ, any degree with PG diploma in materials management, ಹಾಗೆ business administration or MBA ಆಗಿರಬೇಕು ಈ ಒಂದು ಸಾಮಗ್ರಿ ಉಗ್ರಾಣ ಕಿರಿಯ ಅಧಿಕಾರಿ ಪೋಸ್ಟ್ಗೆ. ಸೊ ನೆಕ್ಸ್ಟು ಮಾರಾಟ ಪ್ರತಿನಿಧಿ ಅಂತ ಬಂದಾಗ ನಾನ್ HKಗೆ ಕೊಟ್ಟಿಲ್ಲ, HKಗೆ ಕೊಟ್ಟಿದ್ದಾರೆ 4. Any degree BA, BSc, BCom, BBA, BBM ಯಾವ್ದು ಬೇಕಾದರೂ ಆಗಿರ್ಬೋದು. ಇಲ್ಲಿ ಸ್ಪೆಸಿಫಿಕ್ ಆಗಿ ಮೆನ್ಷನ್ ಮಾಡಿಲ್ಲ, ಎನಿ ಡಿಗ್ರಿ ಅಂತ ಕೊಟ್ಟಿದ್ದಾರೆ. ಸೊ ಹಾಗಾಗಿ ನೀವು BA ಮಾಡ್ತಾ ಇರಿ ಅಥವಾ BCom, BSc ಏನೇ ಒಂದು ಡಿಗ್ರಿ ಆಗಿದ್ರು ಕೂಡ ನೀವು ಅಪ್ಲಿಕೇಶನ್ ಹಾಕ್ಬೋದು. ಸೊ ನೆಕ್ಸ್ಟು ಕಿರಿಯ ಮಾರಾಟ ಪ್ರತಿನಿಧಿ, ಇದು HKಗೆ ಕೊಟ್ಟಿದ್ದಾರೆ, 3 ಹುದ್ದೆಗಳಿದ್ದಾವೆ. ಸೊ ಇದಕ್ಕೆ ನಿಮಗೆ ಜಸ್ಟ್ PUC ಆಗಿದ್ರೆ ಸಾಕಾಗುತ್ತೆ. ನೀವು PUCಯಲ್ಲಿ ಸೈನ್ಸ್ 2 ವರ್ಷ ಓದಿ ಪಾಸ್ ಆಗಿದ್ರು ಹಾಕಬಹುದು, ಹಾಗೆಯೇ ಕಾಮರ್ಸ್ 2 ವರ್ಷ ತೊಗೊಂಡು ಪಾಸ್ ಆಗಿದ್ರು ಸಹ ಹಾಕ್ಬೋದು, ಹಾಗೆಯೇ ಆರ್ಟ್ಸ್ ತೊಗೊಂಡಿದ್ದು ಪಾಸ್ ಆಗಿದ್ರು ಕೂಡ ನೀವು ಹಾಕ್ಬೋದು. ಸೊ ಕಿರಿಯ ಮಾರಾಟ ಪ್ರತಿನಿಧಿ ಅಂತ ಬಂದಾಗ 3 ಹುದ್ದೆಗಳಿದ್ದಾವೆ, ಅದು HKಗೆ ನೀವು PUCಯನ್ನು ಮಾಡಿರಬೇಕಾಗತ್ತೆ. ಸೊ ಈ ಮಾರಾಟ ಪ್ರತಿನಿಧಿ ಮತ್ತು ಕಿರಿಯ ಮಾರಾಟ ಪ್ರತಿನಿಧಿಗೆ ನಿಮಗೆ ಯಾವ ರೀತಿಯಾಗಿರ್ತಕ್ಕಂತಹ ಒಂದು ಎಕ್ಸಾಮ್ ಇರುತ್ತೆ ಅಂತಂದರೆ 2 ಪೇಪರ್ಸ್ ಇರುತ್ತೆ, ಪೇಪರ್ 1 ಆ್ಯಂಡ್ ಪೇಪರ್ 2. ಸೊ ಆಗಲೇ ಹೇಳಿದಾಗೆ ಪೇಪರ್ 1 ಸಾಮಾನ್ಯ ಜ್ಞಾನ GK paper ಆಗಿರುತ್ತೆ. ಇದರಲ್ಲಿ ನಿಮಗೆ history, economics, political science, geography, current affairs, mental ability ಎಲ್ಲ ಇರುತ್ತೆ. ಪೇಪರ್ 2 ಅಂತ ಬಂದಾಗ ಕಮ್ಯುನಿಕೇಷನ್ ಪೇಪರ್, ಕನ್ನಡ, ಇಂಗ್ಲೀಷ್ ಮತ್ತು ಕಂಪ್ಯೂಟರ್ ಸೈನ್ಸ್ ಇರುತ್ತೆ. ಸೊ ಇದಿಷ್ಟು ನಿಮ್ಮ ಏನು ಎಕ್ಸಾಮ್ಗೆ ಸಂಬಂಧಪಟ್ಟ ಹಾಗೆ. ಇನ್ನು ನೆಕ್ಸ್ಟು ನಾವಿಲ್ಲಿ ಏನು ಕಿರಿಯ ಅಧಿಕಾರಿ ಮತ್ತು ಮಾರುಕಟ್ಟೆ ಅಧಿಕಾರಿ, ಅಸಿಸ್ಟೆಂಟ್ ಆಪರೇಟರ್ ಆಗಿರ್ಬೋದು, ಕಿರಿಯ ಅಧಿಕಾರಿ QAD, ಕಿರಿಯ ಅಧಿಕಾರಿ R&D, ಕಿರಿಯ ಅಧಿಕಾರಿ ಉತ್ಪಾದನೆ ಮತ್ತು ನಿರ್ವಹಣೆ, ಕಿರಿಯ ಅಧಿಕಾರಿ ಸಾಮಗ್ರಿ ಮತ್ತು ಉಗ್ರಾಣ, ಇಷ್ಟು ಹುದ್ದೆಗಳಿಗೆ ಎಕ್ಸಾಮ್ ಏನಿರುತ್ತೆ ಅಂತ ಅಂದರೆ ಪೇಪರ್ 2 ಇರುತ್ತೆ, ಹೌದು. ಬಟ್ ಮೊದಲನೇ ಪೇಪರ್ ಬಂದು ಸಾಮಾನ್ಯ ಜ್ಞಾನ ಪೇಪರ್ ಆಗಿರುತ್ತೆ. ಪತ್ರಿಕೆ 2 ನಿರ್ದಿಷ್ಟ ಪತ್ರಿಕೆ, ಅಂದರೆ ನಿಮ್ಮ ಒಂದು ಸಬ್ಜೆಕ್ಟಿಗೆ ಸಂಬಂಧಪಟ್ಟ ಹಾಗೆ ಇರುತ್ತೆ. ಇಲ್ಲಿ ನಿಮಗೆ ಪೇಪರ್ 2 ಬಂದು ಕನ್ನಡ ಅಥವಾ ಇಂಗ್ಲೀಷ್ ಅಥವಾ ಕಂಪ್ಯೂಟರ್ ಇರೋದಿಲ್ಲ, ಕಮ್ಯುನಿಕೇಷನ್ ಪೇಪರ್ ಇರೋದಿಲ್ಲ, ನಿಮ್ಮ ನಿರ್ದಿಷ್ಟ ಪತ್ರಿಕೆ ಆಗಿರುತ್ತೆ ನಿಮ್ಮ ಒಂದು ಸಬ್ಜೆಕ್ಟಿಗೆ. ಲೈಕ್ MSc chemistry ಅಂತ ಬಂದಾಗ ನಿಮ್ಮ ಒಂದು ಸಿಲೆಬಸ್ ಏನಿದೆ ಅದಕ್ಕೆ ರಿಲೇಟೆಡ್ ಆಗಿ ಇರುತ್ತೆ. ಅಥವಾ BE BTech ಅಂತ ಬಂದಾಗ ನಿಮಗೆ ಏನು ಸಿಲೆಬಸ್ ಇರುತ್ತೆ, ನೀವು ಏನು ಓದಿದಿರಿ ಅದರ ರಿಲೇಟೆಡ್ ಆಗಿ ನಿಮಗೆ ಏನು ಕ್ವಶನ್ ಪೇಪರ್ ಇರುತ್ತೆ. ಸೊ ಎರಡು ಪೇಪರಲ್ಲಿ ಒಂದು ಪೇಪರ್ ಎಲ್ರಿಗೂ ಕಾಮನ್ ಆಗಿರುತ್ತೆ, GK paper. GK ಅಂತಂದರೆ ನಾನು ಆಗಲೇ ಹೇಳ್ದಂಗೆ history, economics, political science, geography ಇದೇ ಇರುತ್ತೆ, ಕರೆಂಟ್ ಅಫೇರ್ಸ್ ಎಲ್ಲ, ಮೆಂಟಲ್ ಎಬಿಲಿಟಿ ಎಲ್ಲ ಕೂಡ. ಸೊ ಪೇಪರ್ 2 ಅಂತ ಬಂದಾಗ ನಿಮಗೆ ನಿಮ್ಮ ಒಂದು ಸಬ್ಜೆಕ್ಟ್ ನೀವು ಏನು ಓದಿದಿರಿ ಅದು ಇರೋವಂಥದ್ದು. ಇದಿಷ್ಟ ಆಯ್ತಲ್ವಾ? ಸೊ ನೆಕ್ಸ್ಟ್ ನೋಡಿ, ಇಲ್ಲಿ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯ ಅಂತ ಇದೆ. ಸೊ ಇಲ್ಲಿ ಒಟ್ಟು ಎಷ್ಟು ಹುದ್ದೆಗಳಿದಾವಪ್ಪ ಅಂದ್ರೆ 44 ಹುದ್ದೆಗಳಿದಾವೆ. ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನ ವಿಶ್ವವಿದ್ಯಾಲಯದಲ್ಲಿ 44 ಹುದ್ದೆಗಳಿರುವಂಥದ್ದು. ಈ 44 ಹುದ್ದೆಗಳಲ್ಲಿ SDA FDA ಇದಾವೆ, ಆಯ್ತಾ? ಇಲ್ಲಿ ನೋಡಿ, ಇಲ್ಲಿ ಮೊದಲನೇದಾಗಿ ಜೂನಿಯರ್ ಪ್ರೋಗ್ರಾಮರ್, ಇದು ಗ್ರೂಪ್ ಸಿ ಹುದ್ದೆಗೆ ಬರುವಂಥದ್ದು. ನಾನ್ HKಗೆ ಎಷ್ಟು ಕೊಟ್ಟಿದ್ದಾರೆ ಅಂತಂದ್ರೆ 4 ಹುದ್ದೆಗಳಿದಾವೆ. ಜೂನಿಯರ್ ಪ್ರೋಗ್ರಾಮರ್ ಗ್ರೂಪ್ ಸಿ ಹುದ್ದೆ ನಾನ್ HKಗೆ 4 ಇದೆ, HKಗೆ 1 ಇದೆ. ಸೊ ಇವರು ಏನು ಜೂನಿಯರ್ ಪ್ರೋಗ್ರಾಮರ್ ಅಂತ ಬಂದಾಗ ಏನು ಕ್ವಾಲಿಫಿಕೇಶನ್ ಆಗಿರಬೇಕು ಅಂತಂದರೆ Bachelor degree of engineering in electronics ಅಥವಾ computer science or MCA ಆಗಿರಬೇಕು, ಆಯಿತಾ? ಇದು ನಿಮ್ಮ ಕ್ವಾಲಿಫಿಕೇಶನ್ ಆಗಿರುತ್ತೆ. ಇನ್ನು ಸಹಾಯಕ ಇಂಜಿನಿಯರ್ ಸಿವಿಲ್, ಇದು ಕೂಡ ಗ್ರೂಪ್ ಸಿಗೆ ಬರುತ್ತೆ. ಇದು ನಾನ್ HKಗೆ 1 ಕೊಟ್ಟಿದ್ದಾರೆ, HK ವಿಭಾಗಕ್ಕೆ ಯಾವುದೇ ರೀತಿಯಂತಹ ಹುದ್ದೆಗಳನ್ನ ಇಲ್ಲಿ ಮೆನ್ಷನ್ ಮಾಡಿಲ್ಲ. ಸೊ ನೀವು ಏನು ಕ್ವಾಲಿಫಿಕೇಷನ್ನ ಹೊಂದಿರಬೇಕು ಅಂತಂದರೆ bachelor degree of engineering and civil by a university established by law in India or equivalent qualification ಅಂತ ಕೊಟ್ಟಿದ್ದಾರೆ, ಆಯಿತಾ? ಸೊ ನಿಮಗೆ ಯಾವ ರೀತಿಯಂತಹ ಒಂದು ಪೇಪರ್ ಇರುತ್ತೆ ಅಂತಂದರೆ, ಇದು ಕೂಡ ನೇರ ನೇಮಕಾತಿ, ಎರಡು ಪೇಪರ್ ಇರುತ್ತೆ ನಿಮಗೆ, paper 1 and paper 2. Paper 1 ಅಂತಂದರೆ ನಿಮಗೆ ಸಾಮಾನ್ಯ ಜ್ಞಾನ GK paper ಇರುತ್ತೆ. ಪೇಪರ್ 2 ಅಂದರೆ ನಿರ್ದಿಷ್ಟ ಪತ್ರಿಕೆ, ನಿಮ್ಮ ಒಂದು ಇಂಜಿನಿಯರಿಂಗ್ ಎಲೆಕ್ಟ್ರಾನಿಕ್ಸ್ ಅಥವಾ ಕಂಪ್ಯೂಟರ್ ಸೈನ್ಸ್ ಆಗಿರ್ಬೋದು, ಹಾಗೆ MCAನಲ್ಲಿ ಏನು ಸಿಲೆಬಸ್ ನೀವು ಓದಿದ್ದೀರಾ, ಸೊ ಅದರ ರಿಲೇಟೆಡ್ ಆಗಿ ನಿಮಗೆ ಪೇಪರ್ 2 ಇರುತ್ತೆ. ನಿಮಗೆ ಎರಡನೇ ಪ್ರಶ್ನೆ ಪತ್ರಿಕೆ ಯಾವುದೇ ಕಾರಣಕ್ಕೂ ಕಂಪ್ಯೂಟರ್ ಸೈನ್ಸ್ ಆಗಲಿ, ಕನ್ನಡ ಅಥವಾ ಇಂಗ್ಲೀಷ್ ಆಗಲಿ ಇರೋದಿಲ್ಲ. ನಿಮ್ಮ ನಿರ್ದಿಷ್ಟ ಪ್ರಶ್ನೆ ಪತ್ರಿಕೆ ಇರೋ ಅಂಥದ್ದು. ನೀವು ಏನು MCAನಲ್ಲಿ ಏನು ಓದಿದ್ದೀರಾ ಅಥವಾ ಇಂಜಿನಿಯರಿಂಗಲ್ಲಿ ಏನು ಓದಿದ್ದೀರಾ, ಕಂಪ್ಯೂಟರ್ ಸೈನ್ಸ್ ತೊಗೊಂಡಿದ್ದೀರಾ, ಏನು ಓದಿದ್ದೀರಾ, ಅದೆಲ್ಲವೂ ಕೂಡ ಏನು ಪೇಪರ್ 2ನಲ್ಲಿ ಬರುವಂಥದ್ದು. ಸೊ ನೆಕ್ಸ್ಟ್ ನೋಡಿ, ಇಲ್ಲಿ ಸಹಾಯಕ ಗ್ರಂಥಪಾಲಕ ಅಂತ ಇದೆ. ಸೊ ಇದು ಕೂಡ ಗ್ರೂಪ್ ಸಿಗೆ ಬರುತ್ತೆ. ಇದು ಕೇವಲ ಒಂದು ಹುದ್ದೆ ಮಾತ್ರ ಇದೆ. ಇದು ನಾನ್ HKಗೆ ಇರುವಂಥದ್ದು, HKಗೆ ಕೊಟ್ಟಿಲ್ಲ. ಹಾಗೆಯೇ ಸಹಾಯಕ ಗ್ರೂಪ್ ಸಿ ಕೊಟ್ಟಿದ್ದಾರೆ. ಇದು ನಾನ್ HKಗೆ 11 ಕೊಟ್ಟಿದ್ದಾರೆ, HK ವಿಭಾಗಕ್ಕೆ 1 ಕೊಟ್ಟಿದ್ದಾರೆ. ಹಾಗೆಯೇ ಕಿರಿಯ ಸಹಾಯಕ ಗ್ರೂಪ್ ಸಿ ಇದು 23 ಕೊಟ್ಟಿದ್ದಾರೆ ನೋಡಿ ಇಲ್ಲಿ. ಯಾವುದಕ್ಕೆ? ನಾನ್ HKಗೆ 23 ಹುದ್ದೆಗಳಿದ್ದಾವೆ. ಹಾಗೆಯೇ HK ವಿಭಾಗಕ್ಕೆ ಬಂದಾಗ 2 ಹುದ್ದೆಗಳಿದ್ದಾವೆ. ಸೊ ಇದು ನೀವು ಯಾವ ರೀತಿ ಎಕ್ಸಾಮ್ ಇರುತ್ತೆ ಅಂತಂದರೆ, ಇಲ್ಲಿ ನಿಮಗೆ ಪೇಪರ್ 2 ಎರಡು ಪೇಪರ್ಗಳನ್ನ ನೀವು ಬರೀಬೇಕಾಗುತ್ತೆ. ಎರಡು ಪೇಪರ್, ಪೇಪರ್ 1 GK paper ಇರುತ್ತೆ, ಪೇಪರ್ 2 ಬಂದು ನಿಮಗೆ ಕನ್ನಡ, ಇಂಗ್ಲೀಷ್ ಹಾಗೆ ಕಂಪ್ಯೂಟರ್ ಸೈನ್ಸ್ ಕಮ್ಯುನಿಕೇಷನ್ ಪೇಪರ್ ಇರುತ್ತೆ. ಸೊ ನೀವು ಈಸಿಯಾಗಿ ಇದು ಪೇಪರ್ 1 ಪೇಪರ್ 2 ನೀವು ಆಲ್ರೆಡಿ PDO ಮತ್ತು ವಿಲೇಜ್ ಅಕೌಂಟೆಂಟ್ ಎಕ್ಸಾಮಲ್ಲಿ ನೀವು ಫೇಸ್ ಮಾಡಿರೋದ್ರಿಂದ ನಿಮಗೆ ಒಂದು ಐಡಿಯಾ ಇರುತ್ತೆ, ಪೇಪರ್ 1 ಹೇಗಿರುತ್ತೆ, ಪೇಪರ್ 2 ಹೇಗಿರುತ್ತೆ ಅಂತ ಅಂದ್ಬಿಟ್ಟು. ಸೊ ಸಹಾಯಕ ಗ್ರಂಥಪಾಲಕ ಹಾಗೆಯೇ ಸಹಾಯಕ ಗ್ರೂಪ್ ಸಿ, ಕಿರಿಯ ಗ್ರೂಪ್ ಸಿ ಅವರಿಗೆ ಏನು ಎಕ್ಸಾಮ್ ಪ್ಯಾಟರ್ನ್ ಯಾವ ರೀತಿ ಇರುತ್ತೆ ಅಂತ ಅಂದ್ಬಿಟ್ಟು ನಿಮ್ಗೆ ಇವಾಗ ಗೊತ್ತಾಗಿದೆ. ಸೊ ನೆಕ್ಸ್ಟ್ ಇವಾಗ ನೋಡಿ ಇಲ್ಲಿ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದಲ್ಲಿ ಅಂತ. ಸೊ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದಲ್ಲಿ ಒಟ್ಟಾರೆಯಾಗಿ 1752 ಹುದ್ದೆಗಳಿದ್ದಾವೆ. ಓಕೆನಾ? 1752 ಹುದ್ದೆಗಳು. ಅಲ್ಲಿ ಅಸಿಸ್ಟೆಂಟ್ ಅಕೌಂಟೆಂಟ್ ಮತ್ತು ಕಂಡಕ್ಟರ್ ಅಂತ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ. ಸಹಾಯಕ ಲೆಕ್ಕಿಗ ಮತ್ತು ನಿರ್ವಾಹಕ. ಸೊ ನಾನ್ HKಗೆ ಎಷ್ಟು ಕೊಟ್ಟಿದ್ದಾರೆ? ಸಹಾಯಕ ಲೆಕ್ಕಿಗ ಅಂದರೆ 3 ಕೊಟ್ಟಿದ್ದಾರೆ. ಇನ್ನು ಹೈದರಾಬಾದ್ ಕರ್ನಾಟಕಕ್ಕೆ 12 ಹುದ್ದೆಗಳನ್ನು ನಿಗದಿ ಮಾಡಿರುವಂಥದ್ದು. ಇನ್ನು ನಿರ್ವಾಹಕ ಅಂತ ಬಂದಾಗ 60 ಹುದ್ದೆಗಳಿದ್ದಾವೆ ನಾನ್ HKಗೆ, ಮತ್ತು HK ವಿಭಾಗಕ್ಕೆ 240 ಪೋಸ್ಟ್ಗಳಿದ್ದಾವೆ, 240. ಸೊ ಸಹಾಯಕ ಲೆಕ್ಕಿಗ ಅಸಿಸ್ಟೆಂಟ್ ಅಕೌಂಟೆಂಟ್ ಅಂತ ಬಂದಾಗ ನೀವು ಏನು ಕ್ವಾಲಿಫಿಕೇಷನ್ ಆಗಿರಬೇಕು ಅಂತಂದರೆ 3 ವರ್ಷಗಳ ಬ್ಯಾಚುಲರ್ ಪದವಿ ಹೊಂದಿರತಕ್ಕದ್ದು, ಅದರಲ್ಲೂ ಕೂಡ ವಾಣಿಜ್ಯದಲ್ಲಿ ಅಂತ ಕೊಟ್ಟಿದ್ದಾರೆ. ಅಂದರೆ ಕಾಮರ್ಸ್, ನೀವು 3 ವರ್ಷಗಳ ಬ್ಯಾಚುಲರ್ ಪದವಿ ಅಂತಂದರೆ BCom ಮುಗಿಸಿರ್ಬೇಕು ನೀವು, ಆಯಿತಾ? BComನವ್ರಿಗೆ ಮಾತ್ರ ಇಲ್ಲಿ ಸಹಾಯಕ ಲೆಕ್ಕಿಗೆ ಅವಕಾಶ ಕೊಟ್ಟಿರೋದು. ಅದ್ರ ಜೊತೆಗೆ BCom ಮುಗಿಸಿರೋದ್ರ ಜೊತೆಗೆ ನಿಮಗೆ ಕಂಪ್ಯೂಟರ್ ಜ್ಞಾನದ ಅವಶ್ಯಕತೆ ಇರುತ್ತೆ. ನಿಮಗೆ ಕಂಪ್ಲೀಟಾಗಿ ಕಂಪ್ಯೂಟರ್ ಸೈನ್ಸ್ ಹಾಗೆ ಕಂಪ್ಯೂಟರ್ ನಾಲೆಡ್ಜ್ ತುಂಬಾ ಗೊತ್ತಿರಬೇಕಾಗತ್ತೆ. ಸೊ ಅಂಥವ್ರು ಮಾತ್ರ ಈ ಸಹಾಯಕ ಲೆಕ್ಕಿಗ ಪೋಸ್ಟ್ಗೆ ನೀವು ಅಪ್ಲಿಕೇಶನ್ ಹಾಕೋದಕ್ಕೆ ಸಾಧ್ಯ ಆಗುತ್ತೆ. ಇನ್ನು ನಿರ್ವಾಹಕ ಕಂಡಕ್ಟರ್ ಅಂತ ಬಂದಾಗ ನೀವಿಲ್ಲಿ ದ್ವಿತೀಯ PUC ಅಥವಾ ತತ್ಸಮಾನ ಸೆಕೆಂಡ್ PUC pass ಆಗಿರಬೇಕು ಅಥವಾ ತತ್ಸಮಾನ ಅಂತಂದರೆ 3 ವರ್ಷಗಳ ಡಿಗ್ರಿಯನ್ನು ನೀವು ಮಾಡಿದರೆ ನೀವು ನಿರ್ವಾಹಕ ಹುದ್ದೆಗೆ ಅಪ್ಲಿಕೇಶನ್ ಹಾಕ್ಬೋದು. ನೋಡಿ, 240 ಪೋಸ್ಟ್ ಇದ್ದಾವೆ, ಅದು ನಾನ್ HKಗೆ, ಸಾರಿ HK ವಿಭಾಗಕ್ಕೆ. ನಾನ್ HK ಅಂತ ಬಂದಾಗ 60 ಪೋಸ್ಟ್ ಇದ್ದಾವೆ, HK ವಿಭಾಗ ಅಂತ ಬಂದಾಗ 240 ಪೋಸ್ಟ್ ಇದ್ದಾವೆ. ಸೆಕೆಂಡ್ PUC ಆಗಿರಬೇಕು, ಜೊತೆಗೆ 3 ವರ್ಷಗಳ ಡಿಗ್ರಿ ಮುಗಿಸಿರ್ಬೇಕು. ಸೊ ಸಹಾಯಕ ಲೆಕ್ಕಿಗ ಮತ್ತು ನಿರ್ವಾಹಕ ಈ ಒಂದು ಹುದ್ದೆಗಳಿಗೆ ಸಂಬಂಧಪಟ್ಟ ಹಾಗೆ ಯಾವ ರೀತಿಯಾಗಿ ಪೇಪರ್ ಇರುತ್ತೆ ಅಂದರೆ ನಿಮಗೆ ಪೇಪರ್ 1 ಪೇಪರ್ 2 ಇರುತ್ತೆ. ಪೇಪರ್ 1 GK paper ಆಗಿರುತ್ತೆ, ಪೇಪರ್ 2 ಕನ್ನಡ, ಇಂಗ್ಲೀಷ್ ಮತ್ತು ಕಂಪ್ಯೂಟರ್ ಜ್ಞಾನ ಕಮ್ಯುನಿಕೇಷನ್ ಪೇಪರ್ ಇರುತ್ತೆ ನಿಮಗೆ. ಸೊ ಇದಿಷ್ಟು ಆಯ್ತಲ್ಲ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದಲ್ಲಿ ಇರುವಂತಹ ಖಾಲಿ ಇರುವಂತಹ ಹುದ್ದೆಗಳ ಬಗ್ಗೆ. ಇನ್ನು ನೆಕ್ಸ್ಟು ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಅಂತ ಇದೆ. ಸೊ ಇಲ್ಲಿ ಏನು HK ವಿಭಾಗಕ್ಕೆ ಯಾವುದೇ ರೀತಿಯಾದಂತಹ ಹುದ್ದೆಗಳನ್ನು ಇಲ್ಲಿ ಕೊಟ್ಟಿಲ್ಲ, ನೀವು ನೋಡ್ಬೋದು. ಕಂಪ್ಲೀಟ್ ಆಗಿ ನಾನ್ HKಗೆ ಕೊಟ್ಟಿದ್ದಾರೆ. ಇಲ್ಲಿ ಸಹಾಯಕ ಆಡಳಿತಾಧಿಕಾರಿ ಹುದ್ದೆ 2 ಕೊಟ್ಟಿದ್ದಾರೆ. Personnel management human relations specialisation ಜೊತೆಗೆ MSW ಆಗಿರಬೇಕು, MBAನಲ್ಲಿ ನೀವು ಸ್ನಾತಕೋತ್ತರ ಪದವಿಯನ್ನು ಪಡ್ಕೊಂಡಿರಬೇಕು. ಸೊ ಸಹಾಯಕ ಲೆಕ್ಕಾಧಿಕಾರಿ ಅಂತ ಬಂದಾಗ ಅದು ಕೂಡ 2 ಹುದ್ದೆಗಳನ್ನು ನಿಗದಿ ಮಾಡಿರುವಂಥದ್ದು. ಬರೀ HKಗೆ, ನಾನ್ HKಗೆ ಮಾತ್ರ, HKಗೆ ಇಲ್ಲಿ ನಿಗದಿ ಮಾಡಿಲ್ಲ. ಸಹಾಯಕ ಲೆಕ್ಕಾಧಿಕಾರಿ ಅಂತ ಬಂದಾಗ ಕಾನೂನು ಮೇರೆಗೆ ಸ್ಥಾಪಿತವಾದ ವಿಶ್ವವಿದ್ಯಾಲಯ ಒಂದರಲ್ಲಿ ವಾಣಿಜ್ಯ ವಿಷಯದಲ್ಲಿ ಅಂತಂದರೆ ಕಾಮರ್ಸಲ್ಲಿ ನೀವು ಮಾಸ್ಟರ್ ಡಿಗ್ರಿ ತಗೊಂಡಿರಬೇಕು. BCom ಜೊತೆ ಫೈನಾನ್ಸ್ MBAನಲ್ಲಿ ಸ್ನಾತಕೋತ್ತರ ಪದವಿ ಆಗಿದ್ದರೆ ನೀವು ಸಹಾಯಕ ಲೆಕ್ಕಾಧಿಕಾರಿ ಹುದ್ದೆಗೆ ಅಪ್ಲಿಕೇಶನ್ನ ಹಾಕಬಹುದು. ಸೊ ನೆಕ್ಸ್ಟು ಇಲ್ಲಿ ನೋಡಿ, ಇಲ್ಲಿ ಮೂರನೇದಾಗಿ ಸಹಾಯಕ ಕಾರ್ಮಿಕ ಮತ್ತು ಕಲ್ಯಾಣಾಧಿಕಾರಿ 5 ಹುದ್ದೆಗಳನ್ನು ಏನು ಕೊಟ್ಟಿರೋವಂಥದ್ದು, 5 ಹುದ್ದೆಗಳು. ಇಲ್ಲಿ industrial relations, personnel management, labour welfare ಪರಿಣಿತಿಯೊಂದಿಗೆ MSW ಪಡೆದ ಸ್ನಾತಕೋತ್ತರ. ಸೊ MSW ಆಗಿದ್ದವರು ಮಾತ್ರ ಸಹಾಯಕ ಕಾರ್ಮಿಕ ಮತ್ತು ಕಲ್ಯಾಣಾಧಿಕಾರಿ ಆಂತರಿಕ ನೇಮಕಾತಿ ಇದಕ್ಕೆ ನೀವು ಅಪ್ಲಿಕೇಶನ್ ಹಾಕೋದಕ್ಕಾಗೋದು. 5 ಹುದ್ದೆಗಳಿದ್ದಾವೆ. ಇನ್ನು ನೆಕ್ಸ್ಟು ಸಹಾಯಕ ಕಾನೂನು ಅಧಿಕಾರಿ, ಇದು 6 ಹುದ್ದೆಗಳನ್ನು ನಿಗದಿ ಮಾಡಿರುವಂಥದ್ದು. ಇಲ್ಲಿ ಕೂಡ ನೀವು ಕಾನೂನು ಪದವಿ LLB ಅನ್ನು ಮಾಡಿರಬೇಕಾಗುತ್ತೆ, ಆಯಿತಾ? ಸೊ ನಿಮಗೆ ಯಾವ ರೀತಿಯಾಗಿ ಏನು ಎಕ್ಸಾಮ್ ಇರುತ್ತೆ ಅಂತಂದರೆ, ಇಲಾಖೆ ನಿಗದಿಗೊಳಿಸಿದ ಪಠ್ಯಕ್ರಮದ ಹಾಗೆ ನಿಮಗೆ ಎಕ್ಸಾಮನ್ನು ಮಾಡುವಂಥದ್ದು. ಸೊ ನೆಕ್ಸ್ಟ್ ಸಹಾಯಕ ತಾಂತ್ರಿಕ ಶಿಲ್ಪಿ. ಸೊ ಇದು 8 ಹುದ್ದೆಗಳಿದ್ದಾವೆ, 6+2 ಕೊಟ್ಟಿದ್ದಾರೆ. ಇದು ನಿಮಗೆ ಹೇಗೆ ಎಕ್ಸಾಮ್ ಇರುತ್ತೆ ಅಂದರೆ, ಇಲಾಖೆಯಿಂದ ನಿಗದಿಗೊಳಿಸಿದಂತಹ ಒಂದು ಪಠ್ಯಕ್ರಮ ಇರುತ್ತೆ. ಸಹಾಯಕ ತಾಂತ್ರಿಕ ಶಿಲ್ಪಿ ಅಂತ ಬಂದಾಗ ನೀವು ಆಟೋಮೊಬೈಲ್ ಮೆಕ್ಯಾನಿಕಲ್ ಇಂಜಿನಿಯರಲ್ಲಿ ನೀವು ಡಿಗ್ರಿಯನ್ನು ಮಾಡಿರಬೇಕಾಗತ್ತೆ. ಸೊ ನೆಕ್ಸ್ಟ್ ನೋಡಿ, ಇಲ್ಲಿ ಸಹಾಯಕ ಸಂಚಾರ ವ್ಯವಸ್ಥಾಪಕ ಅಂತ ಕೇಳಿದ್ದಾರೆ. ಇದು 10 ಕೊಟ್ಟಿದ್ದಾರೆ. ಎಲ್ಲಿಗೆ? ಬರೀ ನಾನ್ HKಗೆ ಮಾತ್ರ, HK ವಿಭಾಗಕ್ಕೆ ಕೊಟ್ಟಿಲ್ಲ. ಸೊ ಸಹಾಯಕ ಸಂಚಾರ ವ್ಯವಸ್ಥಾಪಕ ಅಂತ ಬಂದಾಗ ನೀವು ಟ್ರಾನ್ಸ್ಪೋರ್ಟೇಷನ್ ಮಾರ್ಕೆಟಿಂಗ್ನಲ್ಲಿ ಸ್ನಾತಕೋತ್ತರ MBA ಅಂದರೆ ಮಾಸ್ಟರ್ ಡಿಗ್ರಿ ಮಾಡಿರಬೇಕು. ಪರ್ಸನಲ್ ಮ್ಯಾನೇಜ್ಮೆಂಟ್ ಮತ್ತು ಇಂಡಸ್ಟ್ರಿಯಲ್ ರಿಲೇಷನ್ಸ್ನಲ್ಲಿ ತಜ್ಞತೆಯೊಂದಿಗೆ MSW ಮಾಡಿರಬೇಕು. ಏನು MBA ಮಾಡಿರಬೇಕು, MSW ಮಾಡಿರಬೇಕು. ಹಾಗೆಯೇ ಇಂಜಿನಿಯರಿಂಗ್ನಲ್ಲಿ ನೀವು BE holders ಆಗಿರಬೇಕು. ಸೊ ಇದಿಷ್ಟು ಕ್ವಾಲಿಫಿಕೇಷನ್ ಇದ್ದರೆ ನೀವು ಈ ಒಂದು ಸಹಾಯಕ ಸಂಚಾರ ವ್ಯವಸ್ಥಾಪಕ ಈ ಒಂದು ಹುದ್ದೆಗೆ ಅಪ್ಲಿಕೇಶನ್ನ ಹಾಕಬಹುದು. ಇನ್ನು ಕೊನೆಯದಾಗಿ ಸಹಾಯಕ ಸಂಚಾರ ನಿರೀಕ್ಷಕರು ಅಂತ ಬಂದಾಗ 19 ಹುದ್ದೆಗಳನ್ನು ಕೊಟ್ಟಿದ್ದಾರೆ. ಈ ಒಂದು ಹುದ್ದೆಗೆ ನೀವು ಅಪ್ಲಿಕೇಶನ್ ಹಾಕಬೇಕು ಅಂತಂದರೆ ನೀವು ಕಲಾ ವಾಣಿಜ್ಯ ವಿಜ್ಞಾನ, ಸೈನ್ಸ್, ಕಾಮರ್ಸ್, ಆರ್ಟ್ಸ್ PUC ಮಾಡಿದರೆ, PUC ಮಾಡಿ ಅದರಲ್ಲಿ ನೀವು ಫಸ್ಟ್ ಗ್ರೇಡಲ್ಲಿ ನೀವು ಉತ್ತೀರ್ಣರಾಗಿರಬೇಕು. ಸೈನ್ಸು, ಕಾಮರ್ಸು ಮತ್ತು ಆರ್ಟ್ಸ್ನಲ್ಲಿ ನೀವು PUC ಮಾಡಿ ಅದರಲ್ಲಿ ಫಸ್ಟ್ ಗ್ರೇಡಲ್ಲಿ ನೀವು ಪಾಸ್ ಆಗಿರಬೇಕು. ಅಥವಾ 10+2 ICC ಅಂದರೆ 10ನೇ ಕ್ಲಾಸ್ ಜೊತೆಗೆ PUC ಮಾಡಿ ICSE ಅಥವಾ CBSE ಅಥವಾ ತತ್ಸಮಾನ ವಿದ್ಯಾರ್ಹತೆ ಅಂದರೆ ತಾಂತ್ರಿಕ ಶಿಕ್ಷಣ ಇಲಾಖೆಯಿಂದ 3 ವರ್ಷಗಳ ಡಿಪ್ಲೊಮೊವನ್ನು ನೀವು ಮಾಡಿದರೆ ಈ ಒಂದು ಸಹಾಯಕ ಸಂಚಾರ ನಿರೀಕ್ಷಕ ಹುದ್ದೆಗೆ ನೀವು ಅಪ್ಲಿಕೇಶನ್ನ ಹಾಕ್ಬೋದಾಗಿರುತ್ತೆ. ಸೊ ಈ ಒಂದು ಸಂಚಾರ ಸಹಾಯಕ ನಿರೀಕ್ಷಕ ಹುದ್ದೆಗೆ ಯಾವ ರೀತಿ ಎಕ್ಸಾಮ್ ಪ್ಯಾಟರ್ನ್ ಇರುತ್ತೆ ಅಂತಂದರೆ, ಇಲ್ಲಿ ನಿಮಗೆ 2 ಪೇಪರ್ ಇರುತ್ತೆ. ಪೇಪರ್ 1 ಬಂದು GK paper ಆಗಿರುತ್ತೆ, ಪೇಪರ್ 2 ಬಂದು ಕಮ್ಯುನಿಕೇಷನ್ ಪೇಪರ್ ಆಗಿರುತ್ತೆ. ಅಂದರೆ ಕನ್ನಡ, ಇಂಗ್ಲೀಷು ಮತ್ತು ಸೋಷಿಯಲ್, ಕನ್ನಡ, ಇಂಗ್ಲೀಷು ಮತ್ತು ಕಂಪ್ಯೂಟರ್ ನಾಲೆಡ್ಜ್ ಇರುತ್ತೆ. ಸೊ ಆಯಿತಾ, GK paper ಮತ್ತು ಕಮ್ಯುನಿಕೇಷನ್ ಪೇಪರ್ 2 ಪೇಪರ್ ಇರುವಂಥದ್ದು. ಇನ್ನು ಕೊನೆಯದಾಗಿ ಕೃಷಿ ಮಾರಾಟ ಇಲಾಖೆ. ಸೊ ಕೃಷಿ ಮಾರಾಟ ಇಲಾಖೆ ಅಂತ ಬಂದಾಗ ನಿಮಗೆ 180 ಹುದ್ದೆಗಳು ಅಂತ ಹೇಳಿದ್ದೆ. ಸೊ ಇಲ್ಲಿ ಎಷ್ಟು ಕೊಟ್ಟಿದ್ದಾರೆ ನೋಡಿ. ಸಹಾಯಕ ಅಭಿಯಂತರರು ಅಂತ ಬಂದಾಗ ನಿಮಗೆ ನಾನ್ HKಗೆ 10 ಕೊಟ್ಟಿರುವಂಥದ್ದು. ಇಲ್ಲಿ HKಗೆ ಯಾವುದೇ ರೀತಿಯಾದಂತಹ ಹುದ್ದೆಗಳನ್ನು ಕೊಟ್ಟಿಲ್ಲ. ಸಹಾಯಕ ಅಭಿಯಂತರರು 10 ಕೊಟ್ಟಿದ್ದಾರೆ, ಕಿರಿಯ ಅಭಿಯಂತರರು 5, ಪ್ರಥಮ ದರ್ಜೆ ಸಹಾಯಕರು ಅಂದರೆ FDA 30, ಹಾಗೆಯೇ ಮಾರುಕಟ್ಟೆ ಮೇಲ್ವಿಚಾರಕರು ಅಂತ ಬಂದಾಗ 30 ಹುದ್ದೆಗಳನ್ನು ಕೊಟ್ಟಿರುವಂಥದ್ದು. ಸೊ ಸಹಾಯಕ ಅಭಿಯಂತರರು ಅಂತ ಬಂದಾಗ ನೀವು BA civil ಪದವಿಯನ್ನು ಹೊಂದಿರಬೇಕು, bachelor of engineering civil degree holder ಆಗಿರಬೇಕು ಸಿವಿಲಲ್ಲಿ. ಇನ್ನು ಕಿರಿಯ ಅಭಿಯಂತರರು ಅಂತ ಬಂದಾಗ ನೀವು ಡಿಪ್ಲೊಮೊ ಸಿವಿಲನ್ನು ಹೊಂದಿರಬೇಕಾಗುತ್ತೆ. ಕಾನೂನು ರೀತಿಯಲ್ಲಿ ಸ್ಥಾಪಿಸಲ್ಪಟ್ಟ ಸಂಸ್ಥೆಯಿಂದ ನೀವು ಡಿಪ್ಲೊಮೊ ಮಾಡಿರಬೇಕಾಗುತ್ತೆ ಕಿರಿಯ ಅಭಿಯಂತರರು ಅಂತ ಬಂದಾಗ. ಸೊ ಪ್ರಥಮ ದರ್ಜೆ ಸಹಾಯಕರು FDA ಅಂತ ಬಂದಾಗ ನೀವು ಯಾವುದೇ ರೀತಿಯಾದಂತಹ ಪದವಿಯನ್ನು ನೀವು ಮಾಡಿರಬೇಕು. ಅಂದರೆ BA, BCom, BSc, BCA, BBM ಯಾವುದಾದ್ರೂ ಮಾಡಿದರೆ ನೀವು ಇದಕ್ಕೆ ಅಪ್ಲೈ ಮಾಡ್ಬೋದು. 30 ಪೋಸ್ಟ್ಗಳು ಖಾಲಿ ಇದ್ದಾವೆ.
ಇನ್ನು ಮಾರುಕಟ್ಟೆ ಮೇಲ್ವಿಚಾರಕರು ಅಂತ ಬಂದಾಗ ಇಲ್ಲಿ ಕೂಡ 30 ಹುದ್ದೆಗಳಿದ್ದಾವೆ. ಇದಕ್ಕೆ ನೀವು ಅಪ್ಲಿಕೇಶನ್ ಹಾಕಬೇಕಂದ್ರೆ BSc in agriculture marketing and cooperation or BSc honours agriculture, total ಆಗಿ BSc in agriculture ಮಾಡಿರೋರು ಈ ಒಂದು ಮಾರುಕಟ್ಟೆ ಮೇಲ್ವಿಚಾರಕರ ಹುದ್ದೆಗೆ ನೀವು ಅಪ್ಲಿಕೇಶನ್ ಹಾಕ್ಬೋದು. ಸೊ ಇಲ್ಲಿ ನಿಮಗೆ ಯಾವ ರೀತಿ ಎಕ್ಸಾಮ್ ಪ್ಯಾಟರ್ನ್ ಇರುತ್ತೆ ಅಂತಂದರೆ ಇಲ್ಲಿ ನಿಮಗೆ ಎರಡು ಪೇಪರ್ಸ್ ಇರುತ್ತೆ. ಪೇಪರ್ 1 ಬಂದು GK paper ಆಗಿರುತ್ತೆ, ಎಲ್ಲರೂ ಕೂಡ ಅಟೆಂಡ್ ಮಾಡುವಂತಹ ಒಂದು ಪೇಪರ್. ಇನ್ನು ಪೇಪರ್ 2 ಬಂದು ನಿರ್ದಿಷ್ಟ ಪತ್ರಿಕೆ ಆಗಿರುತ್ತೆ. ನಿರ್ದಿಷ್ಟ ಪತ್ರಿಕೆ ಅಂತ ಹೇಳಿದ್ರೆ ನಿಮ್ಮ ಒಂದು BEನಲ್ಲಿ ಏನು ಸಬ್ಜೆಕ್ಟ್ ನೀವು ಓದಿದ್ರಿ ಅಥವಾ BSc agriculture ಮಾರ್ಕೆಟಿಂಗ್ನಲ್ಲಿ ನೀವು ಏನು ಸಬ್ಜೆಕ್ಟ್ ಓದಿದ್ರಿ ಅದನ್ನು ನಿಮಗೆ ಇಲ್ಲಿ ಪೇಪರ್ 2ನಲ್ಲಿ ನಿರ್ದಿಷ್ಟ ಪತ್ರಿಕೆಯಲ್ಲಿ ಸಿಲೆಬಸ್ ಆಗಿ ಕೊಡೋ ಅಂಥದ್ದು. ಸೊ ಇದಿಷ್ಟು ಏನು ನಿಮ್ಮ ಒಂದು ಮಾರುಕಟ್ಟೆ ಮೇಲ್ವಿಚಾರಕ ಹುದ್ದೆಗೆ ಸಂಬಂಧಪಟ್ಟ ಹಾಗೆ. ಇನ್ನು ನೆಕ್ಸ್ಟ್ ನೋಡಿ ಇಲ್ಲಿ ದ್ವಿತೀಯ ದರ್ಜೆ ಸಹಾಯಕರು SDA ಇವಾಗ ನಾನು FDA ಬಗ್ಗೆ ಹೇಳಿದ್ದೀನಲ್ವಾ, ಪ್ರಥಮ ದರ್ಜೆ ಸಹಾಯಕರ ಬಗ್ಗೆ ಹೇಳಿದ್ದೀನಿ. ಈಗ SDA ಬಗ್ಗೆ ಹೇಳೋದಾದ್ರೆ ಇದು ನಾನ್ HKಗೆ 30 ಹುದ್ದೆಗಳನ್ನು ನಿಗದಿ ಮಾಡಿದ್ದಾರೆ. ಇನ್ನು ಮಾರಾಟ ಸಹಾಯಕರು ಅಂತ ಬಂದಾಗ 75 ಹುದ್ದೆಗಳನ್ನ ನಿಗದಿ ಮಾಡಿದ್ದಾರೆ. ಇದಕ್ಕೆ ನೀವು ಏನು ವಿದ್ಯಾರ್ಹತೆಯನ್ನು ನಿಗದಿ ಮಾಡಿದ್ದಾರೆ ಅಂತಂದರೆ ದ್ವಿತೀಯ PUC ಅಥವಾ ತತ್ಸಮಾನ ಅಂತಂದರೆ ಸೆಕೆಂಡ್ PUC ಆಗಿರಬೇಕು ಅಥವಾ ಡಿಗ್ರಿ ಹೋಲ್ಡರ್ಸ್ ಆಗಿರಬಹುದು. ನೀವು ಈ PUC ಮತ್ತು ಡಿಗ್ರಿ ಮಾಡಿದರೆ ನೀವು ದ್ವಿತೀಯ ದರ್ಜೆ ಸಹಾಯಕರು SDA ಮತ್ತು ಮಾರಾಟ ಸಹಾಯಕರು ಈ ಹುದ್ದೆಗೆ ನೀವೇನು ಮಾಡ್ಬೋದು, ಅಪ್ಲಿಕೇಶನ್ ಹಾಕಬಹುದು. ಸೊ ನಿಮಗೆ SDA ಮತ್ತು ಮಾರಾಟ ಸಹಾಯಕರು ಈ ಹುದ್ದೆಗೆ ಸಂಬಂಧಪಟ್ಟ ಹಾಗೆ ಯಾವ ರೀತಿ ಇರುತ್ತೆ ಪರೀಕ್ಷೆ ಅಥವಾ ಪಠ್ಯಕ್ರಮ ಅಂತ ಹೇಳಿದರೆ ಪೇಪರ್ 1 ಪೇಪರ್ 2 ಇರುತ್ತೆ. ಪೇಪರ್ 1 ಬಂದು GK paper ಆಗಿರುತ್ತೆ, ಪೇಪರ್ 2 ಬಂದು ಕಮ್ಯುನಿಕೇಷನ್ ಕನ್ನಡ, ಇಂಗ್ಲೀಷ್ ಮತ್ತು ಕಂಪ್ಯೂಟರ್ ಜ್ಞಾನ. ಸೊ ಇದಿಷ್ಟು ಏನು ನಿಮ್ಮ ಒಂದು ಕೃಷಿ ಮಾರಾಟ ಇಲಾಖೆಯಲ್ಲಿ ಇರ್ತಕ್ಕಂತಹ ಹುದ್ದೆಗಳು HKಗೆ ಎಷ್ಟು ಕೊಟ್ಟಿದ್ದಾರೆ, ನಾನ್ HKಗೆ ಎಷ್ಟು ಕೊಟ್ಟಿದ್ದಾರೆ ಅಂತ. ಸೊ ಹಾಗೆ ಪಠ್ಯಕ್ರಮ ಆಯಿತು, ಇದನ್ನು ತಿಳ್ಕೊಂಡ್ರೆ. ಇನ್ನು ಕೊನೆಯದಾಗಿ ತಾಂತ್ರಿಕ ಶಿಕ್ಷಣ ಇಲಾಖೆ ಅಂತ ಕೊಟ್ಟಿದ್ದಾರೆ. ಸೊ 93 ಇರೋವಂಥದ್ದು ತಾಂತ್ರಿಕ ಶಿಕ್ಷಣ ಇಲಾಖೆ. ಪ್ರಥಮ ದರ್ಜೆ ಸಹಾಯಕರು ನಾನ್ HKಗೆ 50 ಹುದ್ದೆಗಳನ್ನ ನಿಗದಿ ಮಾಡಿರುವಂಥದ್ದು, ಹಾಗೆ HK ವಿಭಾಗಕ್ಕೆ 16 ಹುದ್ದೆಗಳನ್ನ ನಿಗದಿ ಮಾಡಿದ್ದಾರೆ. ಇಲ್ಲಿ ನೀವು FDA ಮಾಡಬೇಕು ಅಂತಂದ್ರೆ ಯಾವುದೇ ರೀತಿಯಾದಂತಹ ವಿಶ್ವವಿದ್ಯಾಲಯದಿಂದ ಪದವಿಯನ್ನು ಹೊಂದಿರಬೇಕಾಗುತ್ತೆ, ಓಕೆನಾ. ಇನ್ನು ದ್ವಿತೀಯ ದರ್ಜೆ ಸಹಾಯಕರು ನಾನ್ HKಗೆ ಕೊಟ್ಟಿಲ್ಲ, HKಗೆ 27 ಹುದ್ದೆಗಳನ್ನು ಕೊಟ್ಟಿದ್ದಾರೆ. ಸೊ ಇದಕ್ಕೆ ದ್ವಿತೀಯ PUC ಅಥವಾ ತತ್ಸಮಾನ PUC ಅಥವಾ ಡಿಗ್ರಿ ಆಗಿರಬೇಕು. ಇದಕ್ಕೆ ಕೂಡ ನಿಮಗೆ ಎರಡು ಪೇಪರ್ ಇರುತ್ತೆ, paper 1 and paper 2. Paper 1 ಬಂದು GK paper ಆಗಿರುತ್ತೆ, ಪೇಪರ್ 2 ಬಂದು ಕಮ್ಯುನಿಕೇಷನ್ ಪೇಪರ್ ಆಗಿರುತ್ತೆ, ಕನ್ನಡ, ಇಂಗ್ಲೀಷ್ ಮತ್ತು ಕಂಪ್ಯೂಟರ್ ಜ್ಞಾನ ಅಂತ ಅಂದ್ಬಿಟ್ಟು. ಸೊ SDA FDAಗೆ ಇಷ್ಟು ನಿಮ್ಮ ಒಂದು ಏನು ಪಠ್ಯಕ್ರಮ ಆಗಿರುತ್ತೆ. ಮತ್ತು PUC ಮಾಡಿರೋರು ಹಾಗೆಯೇ ಡಿಗ್ರಿ ಮಾಡಿರೋರು ಕೂಡ ನೀವು ಏನು SDAಗೆ ಅಪ್ಲೈ ಮಾಡ್ಬೋದು. FDAಗೆ ನೀವು ಮಸ್ಟ್ ಆ್ಯಂಡ್ should degree ಆಗಿರಲೇಬೇಕಾಗುತ್ತೆ. So ಇದಿಷ್ಟು ಏನು KEAನವರು ಹೊರಡಿಸಿರುವಂತಹ ಒಂದು ಅಫಿಷಿಯಲ್ ನೋಟಿಫಿಕೇಷನ್ ಪ್ರಕಾರ ಎಷ್ಟು ಹುದ್ದೆಗಳು ಖಾಲಿ ಇದ್ದಾವೆ, ಯಾವ್ಯಾವ ಹುದ್ದೆಗಳಿಗೆ ಸಂಬಂಧಪಟ್ಟ ಹಾಗೆ ಏನೇನು ಕ್ವಾಲಿಫಿಕೇಷನ್ ಇರಬೇಕು, ಹಾಗೆಯೇ ನಿಮ್ಮ ಒಂದು ಹುದ್ದೆಗಳಿಗೆ ಸಂಬಂಧಪಟ್ಟ ಹಾಗೆ ಎಕ್ಸಾಮ್ ಪ್ಯಾಟರ್ನ್ ಹೇಗಿರುತ್ತೆ ಅಂತ ನೀವು ತಿಳ್ಕೊಂಡ್ರಿ. ಸೊ ಈ ವಿಡಿಯೋ ನಿಮಗೆ ಖಂಡಿತವಾಗ್ಲೂ ಕೂಡ ಯೂಸ್ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.